ಇಂದಿನ ವಿಡಿಯೋದಲ್ಲಿ ಮನೆಗೆ ಬಡತನ ಮತ್ತು ದಾರಿದ್ರ್ಯವು ಬರಲು ಕಾರಣವಾಗುವ 30 ಅಂಶಗಳನ್ನು ತಿಳಿಯೋಣ. ನೀವು ತಿಳಿದೋ ಅಥವಾ ತಿಳಿಯದೆಯೋ ಮಾಡುವ ತಪ್ಪುಗಳೇ ನಿಮ್ಮ ಬಡತನಕ್ಕೆ ಕಾರಣವಾಗುತ್ತವೆ. ಅಂತಹ ತಪ್ಪುಗಳು ಯಾವುವು ಎಂದರೆ, 1. ಮನೆಯಲ್ಲಿ ಸಂಜೆಯ ದೀಪವನ್ನು ಬೆಳಗಿಸಿದ ನಂತರ ಮನೆಯ ಕಸವನ್ನು ಗುಡಿಸುವುದು. 2. ಮನೆಯ ಹೆಣ್ಣು ಮಕ್ಕಳು ಕೂದಲುಗಳನ್ನು ಬಿಟ್ಟುಕೊಂಡು ಓಡಾಡುವುದು. 3. ಮನೆಯಲ್ಲಿ ಬಳಸುವ ಪೊರಕೆಯನ್ನು ನೆಲದ ಮೇಲೆ ಗೋಡೆಗೆ ಒರಗುವಂತೆ ಇಡಬಾರದು, ಬದಲಾಗಿ ಮಲಗಿಸಿ ಇಡಬೇಕು. 4. ಸೂರ್ಯಾಸ್ತದ ಸಮಯದಲ್ಲಿ ಅಂದರೆ ಗೋಧೂಳಿ ಸಮಯದಲ್ಲಿ ಅಥವಾ ಸಂಜೆಯ ಸಮಯದಲ್ಲಿ ಮಲಗಿ ನಿದ್ರಿಸುವುದು. 5. ಶುಕ್ರವಾರ, ಮಂಗಳವಾರ ಹಬ್ಬ ಹರಿದಿನಗಳ ಸಮಯದಲ್ಲಿ ಉಗುರುಗಳನ್ನು ಮತ್ತು ಕೂದಲುಗಳನ್ನು ಕತ್ತರಿಸುವುದು. 6. ಮನೆಯ ಸದಸ್ಯರು ಬರೀ ನೆಲದಲ್ಲಿ ಮಲಗಿ ನಿದ್ರಿಸುವುದು. 7. ನಿಂತು ಹೋದ ಗಡಿಯಾರವನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು. 8. ಮನೆಯ ಸುತ್ತಮುತ್ತ ಅಥವಾ ಮನೆಯ ಆವರಣದಲ್ಲಿ ಒಣಗಿದ ಗಿಡಗಳನ್ನು ತೆಗೆಯದೆ ಹಾಗೆ ಬಿಡುವುದು. 9. ಮನೆಯಲ್ಲಿ ಮುರಿದ ಪಾತ್ರೆಗಳು ಅಥವಾ ಸೀಳಿದ ಪಾತ್ರೆಗಳನ್ನು ಬಳಸುವುದು. 10. ಮನೆಯ ಹೆಣ್ಣು ಮಕ್ಕಳು ಯಾವಾಗಲೂ ಕೋಪದಿಂದ ಇರುವುದು. 11. ಮನೆಯ ಸದಸ್ಯರು ಮನೆಯಲ್ಲಿಯೇ ಇದ್ದು ಸಂಜೆಯ ಸಮಯದಲ್ಲಿ ಮನೆಯಲ್ಲಿ ಲೈಟನ್ನು ಹಾಕದೆ ಕತ್ತಲೆಯಾಗಿ ಬಿಡುವುದು. 12. ಲಕ್ಷ್ಮೀದೇವಿಗೆ ಪ್ರಿಯವಾದ ಹಾಲು, ಮೊಸರು, ಗಿಣ್ಣು, ಸಕ್ಕರೆ, ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಸಂಜೆಯ ಸಮಯದಲ್ಲಿ ಹೊರಗಿನವರಿಗೆ ಕೊಡುವುದು. 13. ಮಂಗಳವಾರ ಮತ್ತು ಶುಕ್ರವಾರದ ದಿನದಂದು ಮನೆಯ ಹೆಣ್ಣು ಮಕ್ಕಳು ಅಳುವುದು ಅಥವಾ ಕಣ್ಣೀರು ಹಾಕುವುದು. 14. ಮನೆಯ ಮುಖ್ಯದ್ವಾರದ ಎದುರಿಗೆ ಚಪ್ಪಲಿಗಳನ್ನು ಬಿಡುವುದು ಹಾಗೂ ಚಪ್ಪಲಿಗಳನ್ನು ಉಲ್ಟಾ ಬಿಡುವುದು. 15. ಮನೆಯ ಸದಸ್ಯರು ಯಾವಾಗಲೂ ಜಗಳವನ್ನು ಮಾಡುವುದು. 16. ಹಬ್ಬ ಹರಿದಿನಗಳನ್ನು ಆಚರಿಸದೇ ಇರುವುದು. 17. ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳದಿರುವುದು. 18. ಮನೆಯ ಸದಸ್ಯರು ಮನೆಯಲ್ಲಿಯೇ ಇದ್ದು ದೇವರ ದೀಪವನ್ನು ಹಚ್ಚದೇ ಇರುವುದು.
19. ಮನೆಯ ಸದಸ್ಯರು ಒಡೆದ ಕನ್ನಡಿಯಲ್ಲಿ ಮುಖ ನೋಡಿಕೊಳ್ಳುವುದು ಮತ್ತು ಒಡೆದ ಕನ್ನಡಿಯನ್ನು ಹೊರಗೆ ಹಾಕದೆ ಮನೆಯಲ್ಲಿಯೇ ಇಟ್ಟುಕೊಳ್ಳುವುದು. 20. ಅಡುಗೆ ಮನೆಯಲ್ಲಿ ಮಹಿಳೆಯರು ರೊಟ್ಟಿ ಮಾಡುವ ಹಂಚನ್ನು ಬೋರಲು ಇಡುವುದು. 21. ಹರಿದು ಹೋದ ಮತ್ತು ಕೊಳಕಾದ ಬಟ್ಟೆಗಳನ್ನು ಧರಿಸುವುದು. 22. ರಾತ್ರಿಯ ಸಮಯದಲ್ಲಿ ಮನೆಯ ಕಸವನ್ನು ಗುಡಿಸಿ ಆ ಕಸವನ್ನು ಮನೆಯ ಹೊರಗಡೆ ಎಸೆಯುವುದು. 23. ಮನೆಯ ಅಂಗಳವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳದಿರುವುದು ಹಾಗೂ ರಂಗೋಲಿಯನ್ನು ಹಾಕದೇ ಇರುವುದು. 24. ಮನೆಯ ಮುಖ್ಯದ್ವಾರದ ಹೊಸ್ತಿಲಿನ ಮೇಲೆ ಕೂರುವುದು ಅಥವಾ ನಿಲ್ಲುವುದು. 25. ಮನೆಯಲ್ಲಿ ದೀಪ ಹಚ್ಚದೆ ಕತ್ತಲೆ ಕೋಣೆಯಲ್ಲಿ ಊಟ ಮಾಡುವುದು. 26. ಮನೆಯ ಸ್ನಾನದ ಕೋಣೆ ಅಥವಾ ಬಚ್ಚಲು ಮನೆಯ ಬಾಗಿಲನ್ನು ಯಾವಾಗಲೂ ತೆರೆದಿಡುವುದು. 27. ಸೂರ್ಯೋದಯವಾದ ನಂತರವೂ ಸಹ ಹಾಸಿಗೆಯ ಮೇಲೆ ತುಂಬಾ ಹೊತ್ತು ಮಲಗಿರುವುದು. 28. ಒಡೆದ ಗಾಜಿನ ವಸ್ತುಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು. 29. ಮನೆಯಲ್ಲಿ ಆಗಾಗ ಪಾತ್ರೆಗಳನ್ನು ಶಬ್ದ ಮಾಡುವುದು. 30. ಹಳೆಯದಾದ ಮತ್ತು ಮುರಿದ ಬಾಚಣಿಕೆಯಿಂದ ತಲೆಯನ್ನು ಬಾಚಿಕೊಳ್ಳುವುದು. ಹೀಗೆ ಈ ಮೇಲೆ ತಿಳಿಸಿರುವ ಈ 30 ತಪ್ಪುಗಳೇ ನಿಮ್ಮ ಬಡತನಕ್ಕೆ ಕಾರಣ. ಅದಕ್ಕಾಗಿ ಎಂದಿಗೂ ಈ ತಪ್ಪುಗಳನ್ನು ಮಾಡಲೇಬೇಡಿ. ಇದರಿಂದ ಜೀವನ ಪೂರ್ತಿ ಕಷ್ಟದ ಜೀವನ ಗ್ಯಾರಂಟಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.